ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಕಾರ್ಲ್ ಮಾರ್ಕ್ಸ್ ರವರ ಅಭಿವೃದ್ಧಿ ಸಿದ್ಧಾಂತ ಅದರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಈ ಕಾರ್ಲ್ ಮಾರ್ಕ್ಸ್ ಅವರು ದಾಸ್ ಕ್ಯಾಪಿಟಲ್ ಮತ್ತು ಹೆಚ್ಚುವರಿ ಮೌಲ್ಯದ ವಿಮರ್ಶೆ, the theory of surplus value ಅಂತೇಳಿ ಎಂಬ ಗ್ರಂಥಗಳಲ್ಲಿ ತಮ್ಮ ಒಂದು ಭಾವನೆಗಳನ್ನು ನಿರೂಪಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವುವು? ದಾಸ್ ಕ್ಯಾಪಿಟಲ್ ಅಂತೇಳಿ ಒಂದು ಗ್ರಂಥ, ಇನ್ನೊಂದು the theory of surplus value ಅಂತೇಳಿ. ಈ ಗ್ರಂಥದಲ್ಲಿ ಈ ಸಿದ್ಧಾಂತವನ್ನು ವಿವರಣೆ ಮಾಡುವಂಥ ಕೆಲಸವನ್ನು ಮಾಡಲಾಗಿದೆ. ಕಾರ್ಲ್ ಮಾರ್ಕ್ಸನ ಬರಹಗಳಲ್ಲಿ ಐತಿಹಾಸಿಕ ಸಾಮಗ್ರಿ, ಮಾನವ ನಡತೆಯ ಸಾಮಾನ್ಯ ತತ್ವ, ಸಾಮಾಜಿಕ ಸಂಬಂಧಗಳು, ಅಭಿವೃದ್ಧಿಯ ಕುರಿತು ತಂತ್ರಜ್ಞಾನದ ವಿಷಯಗಳು ಮತ್ತು ಬಂಡವಾಳಶಾಹಿ ಸಮಾಜದ ಬೆಳವಣಿಗೆ ಹಾಗೂ ವಿನಾಶದ ಆರ್ಥಿಕ ವಿಚಾರ ಇವೆಲ್ಲವುಗಳು ಈ ಒಂದು ಗ್ರಂಥದಲ್ಲಿ ಅಡಕವಾಗಿರುವಂಥ ವಿಷಯಗಳು ಆಗಿವೆ. ಈ ಕಾರ್ಲ್ ಮಾರ್ಕ್ಸ್ರವರನ್ನು ನಾವು ಬಂಡವಾಳವಾದದ ಕುಸಿತದ ಪ್ರವಾದಿ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೇವೆ, ಅಥವಾ ಕಮ್ಯುನಿಸ್ಟ್ ಪ್ರಣಾಳಿಕೆಯ ಪ್ರಧಾನ ಸಂತ ಅಂತೇಳಿ ಕಾರ್ಲ್ ಮಾರ್ಕ್ಸ್ರವನ್ನು ಕರೆಯುವಂಥ ಕೆಲಸವನ್ನು ಆಗ್ತದೆ. ಏನು? ಬಂಡವಾಳವಾದದ ಕುಸಿತದ ಪ್ರವಾದಿ ಮತ್ತು ಕಮ್ಯುನಿಸ್ಟ್ ಪ್ರಣಾಳಿಕೆಯ ಪ್ರಧಾನ ಸಂತ ಅಂತೇಳಿ ಕಾರ್ಲ್ ಮಾರ್ಕ್ಸ್ರವನ್ನು ಕರೆಯಲಾಗ್ತದೆ. ಇಷ್ಟೆಲ್ಲ ಆದಮೇಲೆ ಈ ಕಾರ್ಲ್ ಮಾರ್ಕ್ಸ್ ಅವರ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತದಲ್ಲಿ ಕೆಲವೊಂದು ಪ್ರಮುಖ ಅಂಶಗಳದಾವು. ಆ ಅಂಶಗಳ ಮೂಲಕ ಈ ಸಿದ್ಧಾಂತವನ್ನು ವಿವರಣೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಒಂದನೆಯ ಅಂಶ ಇತಿಹಾಸದ ಭೌತ ಅರ್ಥ ವಿವರಣೆ ಅಂತೇಳಿ, ಅಂದರೆ ಇತಿಹಾಸದಲ್ಲಿ ಆದಂಥ ಘಟನೆಗಳ ಬಗ್ಗೆ ಅಧ್ಯಯನವನ್ನು ಮಾಡಲಾಗಿದೆ. ಕಾರ್ಲ್ ಮಾರ್ಕ್ಸನ ಪ್ರಕಾರ ಸಮಾಜದ ವಿವಿಧ ವರ್ಗಗಳ ಜನರಿನ ನಡುವಿನ ಸತತವಾದ ಆರ್ಥಿಕ ಘರ್ಷಣೆಯ ಇತಿಹಾಸವಾಗಿದೆ. ಏನು? ಸಮಾಜ ಒಳಗೆ ಏನು ವರ್ಗಗಳು ಬರ್ತಾವಲ್ಲ, ಈ ಕಂಡುಬರುವಂಥ ಎಲ್ಲ ವರ್ಗಗಳ ಮಧ್ಯೆ ನಡೆಯುವಂಥ ಸಂಘರ್ಷ ಏನಿದೆಯಲ್ಲ, ಈ ಸಂಘರ್ಷಕ್ಕೆ ಕಾರ್ಲ್ ಮಾರ್ಕ್ಸನು ಏನಂತ ಕರೆದಾನ? ಇತಿಹಾಸ ಅಂತೇಳಿ ಕರೆದಾನ. ಇಲ್ಲಿ ಉತ್ಪಾದನಾ ಕ್ರಮ ಮತ್ತು ಉತ್ಪಾದನಾ ಸಂಬಂಧಗಳ ಮಧ್ಯದ ಹೋರಾಟವೇ ಈ ಘರ್ಷಣೆಯ ಮುಖ್ಯ ಕಾರಣ ಆಗಿದೆ.
ಏನು ಘರ್ಷಣೆ ಇದೆಯಲ್ಲ, ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಒಂದು ಉತ್ಪಾದನಾ ಕ್ರಮ ಮತ್ತು ಉತ್ಪಾದನಾ ಸಂಬಂಧಗಳ ಮಧ್ಯೆ ಏನು ಬರುತ್ತಲ್ಲ ಆ ಮಧ್ಯದ ಹೋರಾಟವೇ ಈ ಘರ್ಷಣೆಗೆ ಪ್ರಮುಖವಾದಂಥ ಕಾರಣ ಅಂತೇಳಿ ಕಾರ್ಲ್ ಮಾರ್ಕ್ಸನು ತಿಳಿಸಿ ಕೊಡ್ತಾನೆ. ಹೀಗಾಗಿ ಉತ್ಪಾದನಾ ಕ್ರಮ ಅಂದ್ರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಯಾವುದೇ ಒಂದು ಸಮಾಜದಲ್ಲಿ ಸಮಗ್ರ ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಜೀವನದ ಮಾರ್ಗವನ್ನು ನಿರ್ಣಯಿಸುವ ಒಂದು ನಿರ್ದಿಷ್ಟ ವ್ಯವಸ್ಥೆ ಆಗಿರುತ್ತದೆ. ಉತ್ಪಾದನಾ ಕ್ರಮ ಅಂದ್ರೇನು? ಒಂದು ಸಮಾಜದಲ್ಲಿ ಕಂಡುಬರುವಂಥ ಸಮಗ್ರ ಸಾಮಾಜಿಕ ಆಗ್ಬೋದು, ರಾಜಕೀಯ ಮತ್ತು ಧಾರ್ಮಿಕ ಈ ಜೀವನದ ಮಾರ್ಗವನ್ನು ನಿರ್ಣಯಿಸುವಂಥ ಒಂದು ವ್ಯವಸ್ಥೆಗೆ ನಾವು ಉತ್ಪಾದನಾ ಕ್ರಮ ಅಂತೇಳಿ ಕಾರ್ಲ್ ಮಾರ್ಕ್ಸ್ ಅವರು ಕರೀತಾರೆ. ಇನ್ನು ಉತ್ಪಾದನಾ ಸಂಬಂಧ ಅಂತಂದ್ರೆ ಆ ಸಮಾಜದಲ್ಲಿನ ವರ್ಗ ರಚನೆ. ಅಂದರೆ ಯಾವುದೇ ಒಂದು ಸಮಾಜದಲ್ಲಿ ವಿವಿಧ ವರ್ಗಗಳ ಜನರು ಅಸ್ತಿತ್ವದಲ್ಲಿದ್ದು ಅವರು ವಿಭಿನ್ನ ವಿಧಗಳ ಉತ್ಪಾದನೆಯ ಪ್ರತಿನಿಧಿಗಳು ಆಗಿರಬಹುದು. ಅದಕ್ಕೆ ನಾವು ಉತ್ಪಾದನಾ ಸಂಬಂಧ ಅಂತೇಳಿ ಕರಿತೀವಿ. ಯಾಕನ್ನಕ ಕೆಳಗಡೆ ಇಲ್ಲಿ ವಿವರಣೆ ಐತೆ ನೋಡ್ರಿ. ಮಾನವನು ಸಮಾಜದಲ್ಲಿ ಜೀವಿಸುವುದಕ್ಕಾಗಿ ತಿನ್ನಬೇಕಾಗ್ತದೆ ಅಥವಾ ಆಹಾರವನ್ನು ಸೇವಿಸುವಂಥ ಅವಶ್ಯಕತೆ ಇರ್ತದೆ. ಅಂದಾಗ ಮಾತ್ರ ಆ ವ್ಯಕ್ತಿ ಜೀವಿಸ್ಬೋದು. ಆ ಜೀವಿಸುವುದಕ್ಕಾಗಿ ಅದಕ್ಕಾಗಿ ಅವನು ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿ ದುಡಿಯಬೇಕಾಗ್ತದೆ. ನೋಡಿ, ನಾನು ಬದುಕಬೇಕು ಅಥವಾ ಜೀವಿಸ್ಬೇಕಂದ್ರೆ ಒಂದು ತಿನ್ನಬೇಕು. ಇನ್ನು ತಿನ್ನಬೇಕಂತಂದ್ರೆ ಏನು ಆರ್ಥಿಕ ಚಟುವಟಿಕೆ ಬರ್ತಾವಲ್ಲ, ಆ ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿ ದುಡಿಯುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಅಂದಾಗ ಮಾತ್ರ ನಾವು ಜೀವಿಸಲು ಸಾಧ್ಯ ಆಗ್ತದೆ. ಆದರೆ ತನಗೆ ಬೇಕಿರುವುದೆಲ್ಲವನ್ನು ದುಡಿಯಲು ಅವನು ಅಸಮರ್ಥನಾದಾಗ, ತನಗೇನು ಬೇಕಲ್ರಿ, ತನಗೆ ಬದುಕಲು ಏನು ಬೇಕಲ್ಲ ಅವೆಲ್ಲವುಗಳನ್ನು ಉತ್ಪಾದನೆ ಮಾಡಲು ಆತನಿಗೆ ಅಸಾಧ್ಯ ಆದಾಗ ಅಥವಾ ಅಸಮರ್ಥನಾದಾಗ ಅಸಮರ್ಥನಾದಾಗ ಅಸ್ತಿತ್ವಕ್ಕಾಗಿ ಘರ್ಷಣೆ ಪ್ರಾರಂಭವಾಗುತ್ತದೆ ಎಂಬುದು ಸಾಮಾನ್ಯ ಅನುಭವ ಎಂದು ಕಾರ್ಲ್ ಮಾರ್ಕ್ಸನು ಸ್ಪಷ್ಟಪಡಿಸಿದ್ದಾನೆ. ಭಾಳ ಈಜಿ ಐತ್ರಿ. ಜೀವಿಸ್ಬೇಕಂದ್ರೆ ತಿನ್ನಬೇಕು, ತಿನ್ನಬೇಕಂದ್ರೆ ದುಡಿಬೇಕು. ಅದು ದುಡಿಯಂತ ದುಡಿಯುವಂಥ ಸಮಯದಲ್ಲಿ ತನಗೇನು ಬೇಕಲ್ಲ ಎಲ್ಲವುಗಳನ್ನು ತನ್ನ ಕೈಯಿಂದ ಉತ್ಪಾದಿಸಲು ಅಸಮರ್ಥನಾದಾಗ ಇಲ್ಲಿ ಸಾಮಾನ್ಯವಾಗಿ ವರ್ಗ ವರ್ಗಗಳ ಮಧ್ಯೆ ಏನಾಗ್ತದೆ, ಘರ್ಷಣೆ ಪ್ರಾರಂಭವಾಗುತ್ತದೆ ಎಂಬುದು ಕಾರ್ಲ್ ಮಾರ್ಕ್ಸನ ಒಂದು ಅಭಿಮತ ಆಗಿದೆ. ಇದು ಒಂದನೆಯ ಒಂದು ಇತಿಹಾಸದ ಭೌತ ಅರ್ಥ ವಿವರಣೆಯ ಮಾಹಿತಿ ಆಗಿದೆ. ಇನ್ನು ಎರಡನೆಯ ಒಂದು ಅಂಶ ಸಾಮಾಜಿಕ ವ್ಯವಸ್ಥೆಯ ವಿಕಾಸ. ಅಂದ್ರೆ ಸಮಾಜದಲ್ಲಿ ಕೆಲವೊಂದು ಪದ್ಧತಿಗಳು ಬೆಳವಣಿಗೆ ಆಗ್ಯಾವು, ಅವ್ಯಾವ ಅಂತೇಳಿ ಚರ್ಚೆ ಮಾಡೋಣ.
ಮೊದಲನೇ ಹಂತ ಉಳಿಗಮಾನ ಪದ್ಧತಿ. ಒಂದನೇ ಹಂತ ಯಾವುದು? ಉಳಿಗಮಾನ ಪದ್ಧತಿ. ಮಾರ್ಕ್ಸನ ಪ್ರಕಾರ ಉಳಿಗಮಾನ ಪದ್ಧತಿಯು ಮೊದಲನೆಯ ಹಂತವಾಗಿದೆ. ಏನು ಹಂತಗಳು ಬರ್ತಾವಲ್ಲ ಅಲ್ಲಿ ಒಂದನೇ ಹಂತವಾಗಿದೆ. ಈ ಹಂತದಲ್ಲಿ ಭೂ ಒಡೆಯರು ಮತ್ತು ಉಳಿಗದವರ ನಡುವೆ ನಿರಂತರವಾದ ಹೋರಾಟ ನಡೆದು ಕಾಲಾನುಕ್ರಮದಲ್ಲಿ ಉಳಿಗದವರು ವಿಮುಕ್ತಿ ಹೊಂದುವರು. ಪರಿಣಾಮವಾಗಿ ಮೊದಲನೇ ಹಂತ ಇಲ್ಲಿ ನಶಿಸಿ ಹೋಗ್ತದೆ. ನೋಡಿ, ಮೊದಲನೇ ಹಂತದೊಳಗೆ ಭೂಮಿ ಭೂಮಿಯನ್ನು ಹೊಂದಿರುವಂಥ ಭೂ ಒಡೆಯ ಮತ್ತು ಉಳಿಗದವರು ಅವರ ನಡುವೆ ನಿರಂತರವಾದಂಥ ಹೋರಾಟ ಆಗ್ತದೆ. ಆ ಹೋರಾಟದಲ್ಲಿ ಕೊನೆಗೆ ವಿಮುಕ್ತಿಯನ್ನು ಪಡೆಯೋರು ಯಾರು? ಈ ಉಳಿಗದವರು ವಿಮುಕ್ತಿಯನ್ನು ಹೊಂದುವುದರ ಜೊತೆಗೆ ಒಂದನೇ ಹಂತ ಏನಾಗ್ತದೆ? ಕೊನೆಗೊಳ್ತದೆ. ಒಂದನೇ ವ್ಯಕ್ತ ಹಂತ ಕೊನೆಗೊಳ್ಳುವುದರ ಮೂಲಕ ಎರಡನೇ ಹಂತ ಉದಯವಾಗ್ತದೆ. ಅದು ಯಾವುದು? ವ್ಯಾಪಾರಿ ವರ್ಗದ ಉದಯದ ಹಂತ. ಈ ಒಂದು ಹಂತದಲ್ಲಿ ಭೂ ಒಡೆಯರಿಂದ ವಿಮುಕ್ತಿ ಪಡೆದ ಜನತೆ ಒಂದು ಹೊಸ ವರ್ಗವಾಗಿ ಇಲ್ಲಿ ನೋಡಿ, ಇಲ್ಲಿ ವಿಮುಕ್ತಿ ಒಂದೇನಲ್ಲ, ಅಲ್ಲಿ ವಿಮುಕ್ತಿಯನ್ನು ಹೊಂದಿರುವಂಥ ಜನತೆ ಒಂದು ಹೊಸ ವರ್ಗವಾಗಿ ಉದಯವಾಗ್ತಾರೆ. ಅದು ಯಾವ ಅಂತಂದ್ರೆ ವ್ಯಾಪಾರಿ ವರ್ಗವಾಗಿ ಬೆಳವಣಿಗೆ ಆಗುತ್ತದೆ. ಈ ಬೆಳವಣಿಗೆ ಆದಂಥ ವ್ಯಾಪಾರಿ ವರ್ಗ ಏನಿದೆಯಲ್ಲ, ಇದು ಎರಡನೆಯ ಹಂತ ಆಗಿದೆ. ಈ ಹಂತದಲ್ಲಿ ವಣಿಕ ಬಂಡವಾಳಶಾಹಿಯ ಈ ವ್ಯವಸ್ಥೆಯಲ್ಲಿ ಬಂಡವಾಳಶಾಹಿಗಳು ಮತ್ತು ಕಾರ್ಮಿಕ ವರ್ಗದ ಜನರನ್ನು ನಾವು ಕಾಣ್ತೇವೆ. ಎಲ್ಲಿ? ಎರಡನೇ ಹಂತದೊಳಗೆ ಒಂದು ಬಂಡವಾಳಶಾಹಿ, ಇನ್ನೊಂದು ಯಾವುದು? ಕಾರ್ಮಿಕ ವರ್ಗದವರ ನಡುವೆ ಏನಾಗ್ತದೆ? ಬೆಳವಣಿಗೆ ಆಗ್ತದೆ. ಇಲ್ಲಿ ಇವರಿಬ್ಬರ ಮಧ್ಯೆ ಏನಾಗ್ತದೆ? ಸಂಘರ್ಷ ಉಂಟಾಗಿ ಕೊನೆಯದಾಗಿ ಕಾರ್ಮಿಕ ವರ್ಗ ಏನಾಗ್ತದೆ? ವಿಜಯಶಾಲಿ ಆಗ್ತದೆ. ನೀವೇನು ತಿಳ್ಕೊಬೇಕಂತಂದ್ರೆ, ಒಂದನೇ ಹಂತದಲ್ಲಿ ಉಳಿಗಮಾನ ಮತ್ತು ಭೂ ಒಡೆಯರ ನಡುವೆ ಘರ್ಷಣೆ ಉಂಟಾಗಿ ಉಳಿಗದವರು ವಿಮುಕ್ತಿ ಆಗ್ತಾರೆ. ಎರಡನೇ ಹಂತದಲ್ಲಿ ಆ ವಿಮುಕ್ತಿಯನ್ನು ಹೊಂದಿರುವಂಥ ಉಳಿಗದವರು ಹೊಸ ವರ್ಗವಾಗಿ ಉದಯವಾಗ್ತಾರೆ. ಅದು ಯಾವುದು? ವ್ಯಾಪಾರಿ ವರ್ಗ ಅಂತೇಳಿ. ಇಲ್ಲಿ ಬಂಡವಾಳಶಾಹಿ ಮತ್ತು ವ್ಯಾಪಾರಿ ವರ್ಗ ಅಥವಾ ಕಾರ್ಮಿಕ ವರ್ಗದ ನಡುವೆ ಸಂಘರ್ಷ ಉಂಟಾಗ್ತದೆ. ಈ ಸಂಘರ್ಷದಲ್ಲಿ ಕೊನೆಗೆ ಯಾವ ಜಯವನ್ನು ಗಳಿಸ್ತಾರೆ ಅಂತಂದ್ರೆ ಈ ಕಾರ್ಮಿಕ ವರ್ಗ ಜಯವನ್ನು ಗಳಿಸ್ತದೆ. ಇದು ಎರಡನೆಯ ಹಂತ ಆಗಿದೆ. ಇನ್ನು ಮೂರನೇ ಹಂತ ಯಾವುದು? ಮೂರನೆಯ ಹಂತ ಸಮಾಜವಾದಿ ವ್ಯವಸ್ಥೆ. ಇಲ್ಲಿ ನೋಡ್ರಿ, ಎರಡನೆಯ ಒಂದು ಹಂತದಲ್ಲಿ ಬಂಡವಾಳಶಾಹಿಯ ಪದ್ಧತಿಯ ವಿನಾಶದೊಂದಿಗೆ ಮೂರನೆಯ ಹಂತವಾದ ಸಮಾಜವಾದಿ ವ್ಯವಸ್ಥೆ ಏನಾಗ್ತದೆ? ಜನ್ಮವನ್ನು ತಾಳ್ತದೆ. ಬಂಡವಾಳಶಾಹಿ ಅವನತಿಯಾಗಿ ಸಮಾಜವಾದಿ ವ್ಯವಸ್ಥೆ ಜನ್ಮವನ್ನು ತಾಳ್ತದೆ. ಆದರೆ ಈ ವ್ಯವಸ್ಥೆಯಲ್ಲಿ ಕೂಡ ಪರಿಪೂರ್ಣವಾದ ಸಮಾನತೆ ಇರುವುದಿಲ್ಲ. ಹೀಗಾಗಿ ಇಲ್ಲಿ ಉಳ್ಳವರು ಮತ್ತು ಇಲ್ಲದವರ ನಡುವೆ ಆರ್ಥಿಕ ಕಂದಕ ಇರ್ತದೆ. ನೋಡಿ, ಬಂಡವಾಳಶಾಹಿಯಿಂದ ವಿಮುಕ್ತಿ ಪಡೆದ ನಂತರವೂ ಕೂಡ ಸಮಾಜವಾದಿ ವ್ಯವಸ್ಥೆಯಲ್ಲಿ ಏನು ಸಮಸ್ಯೆ ಅಂತಂದ್ರೆ ಇಲ್ಲಿ ಕೂಡ ಸಮಾನತೆ ಕಂಡು ಬರುವುದಿಲ್ಲ. ಇಲ್ಲಿ ಉಳ್ಳವರು ಮತ್ತು ಇಲ್ಲದವರ ನಡುವೆ ಏನಾಗ್ತದೆ? ಆರ್ಥಿಕ ಅಂತರ ಕಂಡು ಬರ್ತದೆ. ಇದು ಎಷ್ಟನೇ ಹಂತ? ಮೂರನೆಯ ಹಂತ. ಇನ್ನು ನಾಲ್ಕನೇದು ಯಾವುದು? ಸಮತಾವಾದಿ ಪದ್ಧತಿ ಅಂತೇಳಿ. ಬಡತನ ಪೂರ್ಣವಾಗಿ ಮಾಯವಾಗುವ ಈ ಹಂತದಲ್ಲಿ ನೋಡ್ರಿ, ನಾಲ್ಕನೇ ಹಂತದೊಳಗೆ ಸಂಪೂರ್ಣವಾಗಿ ಬಡತನ ನಿರ್ಮೂಲನೆ ಆಗ್ತದೆ. ವರ್ಗ ಘರ್ಷಣೆಗಳಿಗೆ ಆಸ್ಪದ ಇರುವುದಿಲ್ಲ. ಇಲ್ಲೆಲ್ಲ ಸಂಪೂರ್ಣವಾಗಿ ಸಮಾನತೆಯಾಗಿ ಇಲ್ಲಿ ಘರ್ಷಣೆಗೆ ಅವಕಾಶ ಇರುವುದಿಲ್ಲ. ಹೀಗಾಗಿ ಆದ್ದರಿಂದ ಈ ಹಂತದಲ್ಲಿ ಸ್ಥಿರತೆಯಿಂದ ಕೂಡಿದ ಆರ್ಥಿಕ ಮತ್ತು ಸಾಮಾಜಿಕ ಪದ್ಧತಿ ರೂಪುಗೊಳ್ತದೆ. ಹಂತ ಹಂತವಾಗಿ ಹಂತ ಹಂತವಾಗಿ ಘರ್ಷಣೆ ಉಂಟಾಗಿ ಕೊನೆಗೆ ಏನಾಗ್ತದೆ? ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸ್ಥಿರತೆಯನ್ನು ಸಾಧಿಸಲು ಸಾಧ್ಯವಾಗ್ತದೆ ಎಂಬುದು ಕಾರ್ಲ್ ಮಾರ್ಕ್ಸನ ಒಂದು ಅಭಿಮತ ಆಗಿದೆ. ಇನ್ನು ಮೂರನೆಯ ಒಂದು ಪ್ರಮುಖವಾದಂಥ ಅಂಶ ವರ್ಗ ಹೋರಾಟ ಅಂತೇಳಿ. ಕಾರ್ಲ್ ಮಾರ್ಕ್ಸನು ಸಮಾಜವನ್ನು ಎರಡು ಭಾಗವಾಗಿ ವಿಂಗಡಣೆಯನ್ನು ಮಾಡಿದ್ದಾನೆ. ಅವು ಯಾವಂತಂದ್ರೆ ಒಂದು ಶ್ರೀಮಂತ ವರ್ಗ, ಇನ್ನೊಂದು ಯಾವುದು ಬಡ ಜನತೆಯ ವರ್ಗ ಅಂತೇಳಿ ಎರಡು ಭಾಗವಾಗಿ ಮಾಡ್ಯಾನ. ಈ ಹೋರಾಟದಲ್ಲಿ ಯಾವಾಗಲೂ ಶೋಷಿತ ವರ್ಗವು ವಿಜಯವಾಗಿ ತನ್ನ ಸ್ಥಿತಿಗತಿಗಳನ್ನು ಸುಧಾರಿಸಿಕೊಳ್ತದೆ. ನೋಡಿ, ಇವು ಇಬ್ಬರ ಮಧ್ಯೆ ಏನು ಘರ್ಷಣೆ ಇರುತ್ತಲ್ಲ, ಈ ಘರ್ಷಣೆ ಮತ್ತು ಹೋರಾಟದಲ್ಲಿ ಕೊನೆಗೆ ಜಯವನ್ನು ಸಾಧಿಸುವುದು ಯಾವುದು? ಈ ಬಡ ಜನತೆಯ ವರ್ಗ ಅಥವಾ ಶೋಷಿತ ವರ್ಗ ಏನಾಗ್ತದೆ? ವಿಜಯಶಾಲಿಯಾಗಿ ತನ್ನ ತನ್ನ ಸ್ಥಿತಿಗತಿಗಳನ್ನು ಸುಧಾರಿಸಿಕೊಳ್ಳಲು ಸಹಾಯ ಆಗ್ತದೆ ಎಂಬುದು ಕಾರ್ಲ್ ಮಾರ್ಕ್ಸನ ಅಭಿಮತ ಆಗಿದೆ. ಇನ್ನು ನಾಲ್ಕನೇ ಒಂದು ಪ್ರಮುಖವಾದಂಥ ಅಂಶ ಹೆಚ್ಚುವರಿ ಮೌಲ್ಯ ಅಂತೇಳಿ. ಇದು ಅತಿ ಪ್ರಮುಖವಾದಂಥ ಅಂಶವಾಗಿದೆ. ಹೆಚ್ಚುವರಿ ಮೌಲ್ಯ ಮಾರ್ಕ್ಸನು ಪ್ರತಿಪಾದಿಸಿರುವ ಒಂದು ವಿಶಿಷ್ಟ ಕಲ್ಪನೆಯಾಗಿದೆ. ಬಂಡವಾಳಗಾರನು ತನ್ನ ವೆಚ್ಚದ ಮೇಲೆ ಪಡೆದುಕೊಳ್ಳುವುದನ್ನು ಸೂಚಿಸುತ್ತದೆ. ಏನು ಬಂಡವಾಳದಾಗ ವೆಚ್ಚ ಮಾಡ್ತಾನಲ್ಲ, ಆ ವೆಚ್ಚಕ್ಕೆ ಪ್ರತಿಫಲವಾಗಿ ಕೆಲವೊಂದು ಪ ಪ್ರತಿಫಲವನ್ನು ಪಡ್ಕೋತಾನ, ಅದನ್ನು ಸೂಚಿಸುವುದಕ್ಕೆ ನಾವು ಹೆಚ್ಚುವರಿ ಮೌಲ್ಯ ಅಂತೇಳಿ ಕರಿತೇವೆ. ಸರಕಿನ ಅಂತಿಮ ಮೌಲ್ಯ ಮತ್ತು ಇದನ್ನು ಉತ್ಪಾದಿಸಲು ತಗಲಿದ ವೆಚ್ಚದ ನಡುವಿನ ಅಂತರವೇ ಅಧಿಕ ಮೌಲ್ಯ ಆಗ್ತದೆ. ಏನು ಒಂದು ವಸ್ತುವಿನ ಏನು ಅಂತಿಮ ಮೌಲ್ಯ ಇರುತ್ತಲ್ಲ ಮತ್ತು ಆ ಅಂತಿಮ ಮೌಲ್ಯ ಇರುವಂಥ ವಸ್ತುವನ್ನು ಉತ್ಪಾದಿಸಲು ತಗಲಿರುವಂಥ ವೆಚ್ಚ ಇದೆಯಲ್ಲ, ಆ ವೆಚ್ಚ ಮತ್ತು ಅಂತಿಮ ಮೌಲ್ಯದ ನಡುವಿನ ಅಂತರ ಏನಿದೆಯಲ್ಲ, ಆ ಅಂತರ ಅಧಿಕವಾಗಿ ಕಂಡು ಬರ್ತದೆ. ಇಲ್ಲಿ ಹೆಚ್ಚುವರಿ ಮೌಲ್ಯವನ್ನು ಶ್ರಮವು ನಿರ್ಮಿಸಿದರೂ ಅದನ್ನು ಪಡೆದುಕೊಳ್ಳುವವರು ಯಾರಂತಂದ್ರೆ ಬಂಡವಾಳಗಾರ. ಹೆಚ್ಚುವರಿ ಮೌಲ್ಯವನ್ನು ಸೃಷ್ಟಿ ಮಾಡೋರು ಯಾರು? ಕಾರ್ಮಿಕ ಸಮುದಾಯ ಅಥವಾ ಶ್ರಮ ಅದನ್ನು ಸೃಷ್ಟಿ ಮಾಡ್ತದೆ. ಆದರೆ ಅದರಿಂದ ಲಾಭವನ್ನು ಪಡೆದುಕೊಳ್ಳೋರು ಯಾರು? ಈ ಬಂಡವಾಳಗಾರರು ಲಾಭವನ್ನು ಪಡ್ಕೋತಾರೆ.
ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಒಂದು ಸರಕಿನ ಉತ್ಪಾದನೆಯಲ್ಲಿ ಇರುವ ಮೌಲ್ಯವನ್ನು ಮೂರು ಅಂಶಗಳಾಗಿ ನಾವೇನು ಮಾಡ್ತೀವಿ, ವಿಭಜನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅವ್ಯಾವ ಅಂತೇಳಿ ಮುಂದೆ ನೋಡೋಣ. ಒಂದು ಸ್ಥಿರ ಬಂಡವಾಳ, ಇನ್ನೊಂದು ಅಸ್ಥಿರ ಬಂಡವಾಳ, ಇನ್ನೊಂದು ಹೆಚ್ಚುವರಿ ಮೌಲ್ಯ ಅಂತೇಳಿ. ಅವರ ಬಗ್ಗೆ ತಿಳ್ಕೋಣ. ಸ್ಥಿರ ಬಂಡವಾಳ ಅಂತಂದ್ರೆ ನಿರ್ದಿಷ್ಟ ಬಂಡವಾಳದಂತಹ ಕಾರ್ಖಾನೆಗಳ ಕಟ್ಟಡಗಳು, ಯಂತ್ರೋಪಕರಣಗಳ ಜೊತೆಗೆ ಇಂಧನ ಮತ್ತು ಕಚ್ಚಾ ಪದಾರ್ಥ ಕೂಡ ಇದಕ್ಕೆ ಒಳಪಡುತ್ತವೆ. ಸ್ಥಿರ ಬಂಡವಾಳಕ್ಕೆ ಉದಾಹರಣೆ ಯಾವುದು? ಕಾರ್ಖಾನೆ ಕಟ್ಟಡಗಳು, ಯಂತ್ರೋಪಕರಣ, ಇಂಧನ ಮತ್ತು ಕಚ್ಚಾ ಪದಾರ್ಥ. ಇನ್ನು ಅಸ್ಥಿರ ಬಂಡವಾಳದಲ್ಲಿ ಮಾರ್ಕ್ಸ್ ಪ್ರಕಾರ ಕೇವಲ ಕೂಲಿಯನ್ನು ಮಾತ್ರ ಒಳಪಡುತ್ತದೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾನೆ. ಇನ್ನು ಹೆಚ್ಚುವರಿ ಮೌಲ್ಯದಲ್ಲಿ ಶ್ರಮವು ತಾನು ಉತ್ಪಾದನೆಗೆ ನೀಡುವುದಕ್ಕಿಂತ ಪಡೆಯುವ ಪ್ರತಿಫಲವು ಕಡಿಮೆ ಇರುವುದರಿಂದ ಇದೇನಾಗ್ತದೆ, ಸೃಷ್ಟಿ ಆಗ್ತದೆ. ಏನು ಕಾರ್ಮಿಕ ಏನದಲ್ಲ, ಆ ವ್ಯಕ್ತಿ ಉತ್ಪಾದನೆಯಲ್ಲಿ ತೊಡಗಿರುವುದಕ್ಕಿಂತ ಕಡಿಮೆ ವೇತನವನ್ನು ಪಡೆಯುವಂಥ ಒಂದು ಏನಿದೆಯಲ್ಲ, ಅದಕ್ಕೆ ನಾವು ಹೆಚ್ಚುವರಿ ಮೌಲ್ಯ ಅಂತೇಳಿ ಕರಿತೇವೆ. ಉದಾಹರಣೆ ಇಲ್ಲಿ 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 ನಿಮಗೆ ಸ್ಪಷ್ಟ ಆಗತ್ತೆ ನೋಡ್ರಿ. ಇಲ್ಲಿ ಉದಾಹರಣೆಗೆ ಒಬ್ಬ ಕಾರ್ಮಿಕನು ಹತ್ತು ಗಂಟೆಗಳ ಕಾಲ ಕೆಲಸ ಮಾಡುತ್ತಾನೆ ಎಂದು ಭಾವಿಸಿಕೊಳ್ಳೋಣ. ಆತನಿಗೆ ಜೀವನಾಧಾರದ ಕೂಲಿಯನ್ನು ಒದಗಿಸಲು ಒದಗಿಸಲು ಆರು ಗಂಟೆಗಳ ಉತ್ಪಾದನೆ ಮಾತ್ರ ಸಾಕಿದ್ದು ಅಷ್ಟು ಮಾತ್ರ ಕೂಲಿಯನ್ನು ಪಡೆದುಕೊಳ್ಳುತ್ತಾನೆ. ನೋಡಿ, ಆತನಿಗೆ ಕೆಲಸ ಮಾಡುವಂಥ ಸಾಮರ್ಥ್ಯ ಎಷ್ಟೈತಿ, ಹತ್ತು ಗಂಟೆ ಕೆಲಸ ಮಾಡ್ತಾನೆ ಅಂತ ತಿಳ್ಕೋಣ. ಆದರೆ ಆತನ ಜೀವನಕ್ಕೆ ಬೇಕಾಗಿದ್ದೆಷ್ಟು, ಆರು ಗಂಟೆ ಕೆಲಸ ಮಾಡಿದ್ರೆ ಆತನ ಜೀವನ ಸಾಕ್ತದೆ ಎಂದು ಭಾವಿಸಿಕೊಂಡಾಗ ಇದರ ಇದರಿಂದಾಗಿ ಬಂಡವಾಳಗಾರನು ನಾಲ್ಕು ಗಂಟೆಗಳಿಗೆ ಸಮನಾದಂತಹ ಅಧಿಕ ಮೌಲ್ಯವನ್ನು ಶ್ರಮದಿಂದ ಕಿತ್ತುಕೊಳ್ಳುತ್ತಾನೆ ಎನ್ನಬಹುದು. ನೋಡಿರಿ, ಹತ್ತು ಗಂಟೆಗೆ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕ ಆತನಿಗೆ ನಿಜವಾಗಿ ಜೀವನಕ್ಕೆ ಬೇಕಾಗಿದ್ದು ಎಷ್ಟು, ಆರು ಗಂಟೆಗಳ ಕೆಲಸಕ್ಕೆ ಜೀವನಕ್ಕೆ ಸಾಕಾಗ್ತದೆ. ಅದರಲ್ಲಿ ಆ ಉಳಿದಂಥ ನಾಲ್ಕು ಗಂಟೆಯ ಏನು ಕೂಲಿ ಇದೆಯಲ್ಲ, ಆ ಕೂಲಿಯನ್ನು ಪಡೆದುಕೊಳ್ಳುವಂಥ ವ್ಯಕ್ತಿ ಯಾರಂತಂದ್ರೆ ಬಂಡವಾಳಗಾರ. ಈ ನಾಲ್ಕು ಗಂಟೆಯ ವೇತನಕ್ಕೆ ನಾವು ಏನು ಕರಿತೀವಿ, ಹೆಚ್ಚುವರಿ ಮೌಲ್ಯ ಅಂತೇಳಿ ಕರಿತೀವಿ. ಓಕೆನಾ? ಈ ಉದಾಹರಣೆ ಮೂಲಕ ನಿಮಗೆ ಸ್ಪಷ್ಟ ಆತಂತೇಳಿ ತಿಳ್ಕೊತಾನೆ. ಇಲ್ಲಿ ನೋಡ್ರಿ, ಹೆಚ್ಚುವರಿ ಮೌಲ್ಯದ ದರ ಅಂತೇಳಿ ಇದನ್ನು ಸ್ಥಿರ ಬಂಡವಾಳ ಮತ್ತು ಹೆಚ್ಚುವರಿ ಮೌಲ್ಯಗಳ ನಡುವಿನ ಅನುಪಾತವಾಗಿ ಸೂಚಿಸಬಹುದು. ಅಂದ್ರೆ S is equal to S divide by V ಅಂತೇಳಿ, S is equal to S divide by V ಅಂತೇಳಿ. ಹೆಚ್ಚುವ ಹೆಚ್ಚುವರಿ ಮೌಲ್ಯದ ದರ ಹೆಚ್ಚಿದಷ್ಟು ಶೋಷಣೆಯ ತೀವ್ರತೆ ಕೂಡ ಅಧಿಕವಾಗ್ತದೆ ಮತ್ತು ಅದಕ್ಕೆ ತದ್ವಿರುದ್ಧವಾಗಿ ಕಡಿಮೆ ಕೂಡ ಆಗ್ತದೆ.
ಲಾಭದ ದರವನ್ನು ಇದನ್ನು ಹೂಡಲ್ಪಟ್ಟ ಒಟ್ಟು ಬಂಡವಾಳ ಮತ್ತು ಹೆಚ್ಚುವರಿ ಮೌಲ್ಯಗಳ ನಡುವಿನ ಅನುಪಾತವಾಗಿ ಸೂಚನೆಯನ್ನು ಮಾಡ್ತೇವೆ. ಅಂದ್ರೆ P is equal to S divide by C plus V ಅಂತೇಳಿ. ಇದು ಲಾಭದ ದರವನ್ನು ಸೂಚಿಸುವಂಥ ಒಂದು ಸೂತ್ರ ಆಗಿದೆ. ಹೀಗಾಗಿ ಈ ಬಂಡವಾಳದ ಜೈವಿಕ ಸಂಯೋಜನೆ ಹೆಂಗಾಗತ್ತಂತಂದ್ರೆ, ಇದು ಯಾವುದೇ ಉದ್ಯಮದಲ್ಲಿನ ಸ್ಥಿರ ಮತ್ತು ಅಸ್ಥಿರ ಬಂಡವಾಳದ ಸಂಯೋಜನೆಯನ್ನು ವ್ಯಕ್ತಪಡಿಸುತ್ತದೆ. ಅಂದ್ರೆ Q is equal to C divide by C plus V ಅಂತೇಳಿ. ಇಲ್ಲಿ ಸ್ಥಿರ ಬಂಡವಾಳದ ಪಾಲು ಹೆಚ್ಚಿದಷ್ಟು ಬಂಡವಾಳದ ಜೈವಿಕ ಸಂಯೋಜನೆ ಅಧಿಕವಾಗಿರುತ್ತದೆ, ಅದಕ್ಕೆ ವಿರುದ್ಧವಾಗಿ ಕಡಿಮೆಯಾಗಿರ್ತದೆ. ಕ್ಯೂ ಹೆಚ್ಚಿದಷ್ಟು ಹೆಚ್ಚುವರಿ ಮೌಲ್ಯ ಕೂಡ ಏನಾಗ್ತದೆ, ಕಡಿಮೆ ಆಗುವಂಥ ಸಂಭವ ಇರ್ತದೆ. ಹೀಗಾಗಿ ಬಂಡವಾಳಶಾಹಿಗಳು ಶೋಷಣೆಯನ್ನು ಹೆಚ್ಚಿಸಿ ಹೆಚ್ಚುವರಿ ಮೌಲ್ಯದ ಮೂಲಕ ಅಧಿಕ ಮೊತ್ತದ ಲಾಭಗಳನ್ನು ವಶೀಕರಿಸುವ ಮೂಲಕ ಈ ಕಾಲವು ಆರ್ಥಿಕ ಅಭಿವೃದ್ಧಿಯ ಮಹತ್ವದ ಘಟ್ಟವಾಗಿರುತ್ತದೆ ಎಂಬುದು ಯಾರ ಅಭಿಮತವಾಗಿದೆ? ಕಾರ್ಲ್ ಮಾರ್ಕ್ಸನ ಅಭಿಮತ ಆಗಿದೆ. ನೆಕ್ಸ್ಟ್ ಒನ್, ಐದನೆಯ ಪ್ರಮುಖವಾದಂಥ ಅಂಶ ಲಾಭವನ್ನು ಹೆಚ್ಚಿಸುವ ವಿಧಾನಗಳಂತೇಳಿ. ಇಲ್ಲಿ ನೋಡ್ರಿ, ಲಾಭ ಗಳಿಕೆಯನ್ನು ಗರಿಷ್ಠ ಮಟ್ಟಕ್ಕೆ ಕೊಂಡೊಯ್ದು ಇನ್ನೂ ಹೆಚ್ಚಿನ ಸಿರಿವಂತನಾಗಬೇಕೆಂಬುದು ಬಂಡವಾಳಶಾಹಿಯ ಒಂದು ಮಹತ್ವಾಕಾಂಕ್ಷಿ ಆಗಿರ್ತದೆ. ಹೀಗಾಗಿ ಆ ಲಾಭ ಗಳಿಕೆಯನ್ನು ಏರಿಸಲು ಅವನು ಮೂರು ವಿಧಾನಗಳ ಮೂಲಕ ಏನು ಮಾಡ್ತಾನೆ, ಪ್ರಯತ್ನವನ್ನು ಮಾಡ್ತಾನೆ. ಅಂದ್ರೆ ಇನ್ನೂ ಅತಿ ಹೆಚ್ಚಿನ ಲಾಭವನ್ನು ಗಳಿಸಿ ಇನ್ನೂ ಶ್ರೀಮಂತನಾಗಬೇಕಂತೇಳಿ ಬಂಡವಾಳಶಾಹಿ ಏನು ಮಾಡ್ತಾನೆ, ಕೆಲವೊಂದು ವಿಧಾನಗಳನ್ನು ಬಳಸ್ತಾನೆ. ಆ ವಿಧಾನಗಳು ಯಾವಂತಂದ್ರೆ, ಒಂದೇನು ಮಾಡ್ತಾನೆ, ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡುವುದರ ಮೂಲಕ ಲಾಭವನ್ನು ಗಳಿಸ್ತಾನೆ. ಎರಡನೇದು, ಕೂಲಿಯ ದರವನ್ನು ಕಡಿಮೆ ಮಾಡುವುದರ ಮೂಲಕ ಲಾಭವನ್ನು ಗಳಿಸ್ತಾನೆ. ಇನ್ನೊಂದೇನು, ಶ್ರಮದ ಉತ್ಪಾದಕತೆಯಲ್ಲಿ ಹೆಚ್ಚಳ ಮಾಡುವುದರ ಮೂಲಕ ಬಂಡವಾಳಗಾರ ಏನು ಮಾಡ್ತಾನೆ, ಹೆಚ್ಚಿನ ಲಾಭವನ್ನು ಗಳಿಸಲು ಈ ವಿಧಾನಗಳನ್ನು ಬಳಸಿಕೊಂಡು ಲಾಭವನ್ನು ಗಳಿಸ್ತಾನೆ ಎಂಬುದು ಕಾರ್ಲ್ ಮಾರ್ಕ್ಸನ ಒಂದು ಭಾವನೆ ಆಗಿದೆ. ಸೆವೆಂತ್ ಸಿಕ್ಸ್ತ್ ಒನ್ ಯಾವುದು? ಕೈಗಾರಿಕಾ ಕಾಯ್ದ ಮೀಸಲು ಪಡೆ ಅಂತೇಳಿ. ಇಲ್ಲಿ ನೋಡ್ರಿ, ಕೈಗಾರಿಕಾ ಮೀಸಲು ಪಡೆ ಬಂಡವಾಳಶಾಹಿಯ ವ್ಯವಸ್ಥೆಯಲ್ಲಿನ ಶೋಷಣೆಯನ್ನು ವಿವರಿಸಲು ಮಾರ್ಕ್ಸನು ಬಳಸಿರುವ ಮತ್ತೊಂದು ಪರಿಕಲ್ಪನೆ ಆಗಿದೆ. ಇಲ್ಲಿ ಬಂಡವಾಳ ಸಂಗ್ರಹಣೆ ಮತ್ತು ಕೇಂದ್ರೀಕರಣ ಇರುವ ಸಂದರ್ಭಗಳಲ್ಲಿ ಸ್ಥಿರ ಬಂಡವಾಳದ ಪಾಲು ಹೆಚ್ಚಾದರೆ ವ್ಯತ್ಯಾಸ ಸಾಧ್ಯ ಬಂಡವಾಳದ ಪ್ರಮಾಣ ಕಡಿಮೆ ಆಗ್ತದೆ. ಇದರ ಪರಿಣಾಮವಾಗಿ ಶ್ರಮಕ್ಕೆ ಇರುವ ಬೇಡಿಕೆಯು ಸಾಪೇಕ್ಷವಾಗಿ ಕಡಿಮೆಯಾಗುತ್ತದೆ. ಶ್ರಮಕ್ಕೆ ಬದಲಾಗಿ ಯಂತ್ರವನ್ನು ಬಳಸುವುದರಿಂದ ಕೈಗಾರಿಕಾ ಮೀಸಲು ಪಡೆಯ ಒಂದು ನಿರ್ಮಾಣವಾಗ್ತದೆ ಎಂಬುದು ಕಾರ್ಲ್ ಮಾರ್ಕ್ಸನ ಒಂದು ಅಭಿಮತ ಆಗಿದೆ. ಅಂದ್ರೆ ಕೈಗಾರಿಕೆ ಒಳಗೆ ಅತಿ ಹೆಚ್ಚು ಲಾಭವನ್ನು ಗಳಿಸ್ಬೇಕಂತೇಳಿ ಬಂಡವಾಳಗಾರನ ಏನು ಮಾಡ್ತಾನೆ, ಶ್ರಮಕ್ಕೆ ಬದಲಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಏನು ಮಾಡ್ತಾನೆ, ಯಂತ್ರೋಪಕರಣಗಳನ್ನು ಬಳಸುವಂಥ ಕೆಲಸವನ್ನು ಮಾಡ್ತಾನೆ. ಆ ಹೆಚ್ಚಿನ ಪ್ರಮಾಣದಲ್ಲಿ ಯಂತ್ರೋಪಕರಣಗಳನ್ನು ಬಳಸಿಕೊಂಡಾಗ ಈ ಉದ್ಯೋಗವನ್ನು ಕಳೆದುಕೊಳ್ಳುವಂಥ ಶ್ರಮಿಕರ ಸಂಖ್ಯೆ ಏನಾಗ್ತದೆ, ಹೆಚ್ಚಳ ಆಗ್ತದೆ. ಆ ಹೆಚ್ಚಳವಾಗುವುದರ ಮೂಲಕ ಅದೊಂದು ಪಡೆಯಾಗಿ ನಿರ್ಮಾಣವಾಗ್ತದೆ. ಅದಕ್ಕೆ ಕಾರ್ಲ್ ಮಾರ್ಕ್ಸ್ ಏನು ಕರೆದಾನ, ಕೈಗಾರಿಕಾ ಮೀಸಲು ಪಡೆ ಅಂತೇಳಿ ಕರೆದಾನ. ಇಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಅಭಿವೃದ್ಧಿಯಾಗುತ್ತಿದ್ದಂತೆ ಇದು ಕೂಡ ಏನಾಗ್ತದೆ, ಬೆಳವಣಿಗೆ ಹೊಂದ್ತದ ಎಂಬುದು ಕಾರ್ಲ್ ಮಾರ್ಕ್ಸನ ಮತ್ತೊಂದು ಪ್ರಮುಖವಾದಂಥ ಪರಿಕಲ್ಪನೆ ಆಗಿದೆ. ಇನ್ನೂ ಐತೆ ನೋಡ್ರಿ, ಕೈಗಾರಿಕಾ ಮೀಸಲು ಪಡೆ ವಿಸ್ತಾರಗೊಂಡಷ್ಟು ಶ್ರಮದ ಸ್ಥಿತಿ ಏನಾಗ್ತದೆ, ಮತ್ತಷ್ಟು ದುರ್ಬಲವಾಗುತ್ತದೆ. ಬಂಡವಾಳಶಾಹಿಗಳು ಕೂಲಿಯನ್ನು ಕಡಿಮೆ ಮಾಡುವುದರಿಂದ ಬಂಡವಾಳಶಾಹಿಗಳು ಕೂಲಿಯನ್ನು ಕಡಿಮೆ ಮಾಡುವುದರಿಂದ ಹೆಚ್ಚುವರಿ ಶ್ರಮ ಏನಾಗ್ತದೆ, ನಿರ್ಮಾಣವಾಗಬಹುದು. ಅದಕ್ಕಾಗಿ ಬಂಡವಾಳಗಾರನು ಶ್ರಮಕ್ಕೆ ಬದಲಾಗಿ ಯಂತ್ರವನ್ನು ಬಳಸುತ್ತಿದ್ದಂತೆ ಚಿನ್ನದ ಮೊಟ್ಟೆ, ಇದು ಮೊಟ್ಟೆ ಅಂತ ಆಗಬೇಕಿತ್ತು, ಚಿನ್ನದ ಮೊಟ್ಟೆಯನ್ನು ನೀಡುತ್ತಿರುವ ಚಿನ್ನದ ಮೊಟ್ಟೆಯನ್ನು ನೀಡುತ್ತಿರುವ ಕೂಲಿಯನ್ನು ನಾಶಪಡಿಸಿದಂತಾಗುತ್ತದೆ. ಇದರಿಂದಾಗಿ ನಿರಂತರವಾಗಿ ಹೆಚ್ಚುವರಿ ಮೌಲ್ಯವು ಕಡಿಮೆಯಾಗತೊಡಗುತ್ತದೆ. ನೋಡಲಿ, ಕಾರ್ಲ್ ಮಾರ್ಕ್ಸ್ ಏನು ಕರೆದಾನ, ಈ ಶ್ರಮಿಕರನ್ನ ಚಿನ್ನದ ಮೊಟ್ಟೆ ಅಂತ ಕರೆದಾನ. ಈಗ ಆ ಚಿನ್ನದ ಮೊಟ್ಟೆಯನ್ನು ನೀಡಿರುವಂಥ ಕಾರ್ಮಿಕರನ್ನು ನಾವು ಉದ್ಯೋಗದಿಂದ ಬಿಡಿಸಿ ಯಂತ್ರೋಪಕರಣಗಳನ್ನು ಬಳಸುವುದರ ಮೂಲಕ ಏನು ಅವಾಗ ಲಾಸ್ ಆಗತ್ತಂತಂದ್ರೆ ಹೆಚ್ಚುವರಿ ಮೌಲ್ಯದ ಪ್ರಮಾಣ ಏನಾಗ್ತದೆ, ಕಡಿಮೆ ಆಗ್ತದೆ. ಆ ಕಡಿಮೆ ಆಗುವುದರ ಮೂಲಕ ಮತ್ತೆ ಏನಾಗ್ತದೆ, ಒಂದು ಕೈಗಾರಿಕಾ ಮೀಸಲು ಪಡೆ ನಿರ್ಮಾಣವಾಗುವಂಥ ಸಂಭವ ಇರ್ತದೆ ಎಂಬುದು ಕಾರ್ಲ್ ಮಾರ್ಕ್ಸನ ಅಭಿಮತವಾಗಿದೆ. ಇನ್ನೊಂದು ಯಾವುದು, ಬಂಡವಾಳಶಾಹಿಯ ವ್ಯವಸ್ಥೆಯ ಕುಸಿತ. ನೋಡಿ, ಸಂಪೂರ್ಣವಾಗಿ ಏನಾಗ್ತದೆ, ಕೊನೆಗೆ ಬಂಡವಾಳಶಾಹಿ ವ್ಯವಸ್ಥೆ ಕುಸಿತ ಉಂಟಾಗಿ ಆರ್ಥಿಕ ಅಭಿವೃದ್ಧಿ ಕುಸಿತ ಆಗ್ತದೆ ಎಂಬುದು ಸ್ಮಿತ್ ಕಾರ್ಲ್ ಮಾರ್ಕ್ಸನ ಒಂದು ಭಾವನೆಯಾಗಿದೆ. ಬಂಡವಾಳ ಸಂಗ್ರಹಣೆ ಮತ್ತು ಬಂಡವಾಳಶಾಹಿ ಅಭಿವೃದ್ಧಿಯ ಒಡನೆ ಅದರ ಅದರ ಅವಸಾನವು ಪ್ರಾರಂಭವಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಇಲ್ಲಿ ನಾಲ್ಕು ಕಾರಣ ಅದಾವೆ ನೋಡಿ. ಬಂಡವಾಳ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತ ಆಗ್ತದೆ. ಆ ಕುಸಿತಕ್ಕೆ ನಾಲ್ಕು ಕಾರಣ ಕೊಟ್ಟನವ. ಒಂದು ಯಾವುದು, ಇಳಿಯುತ್ತಿರುವ ಲಾಭಗಳು. ಎರಡನೇದು ಉದ್ಯಮ ಚಕ್ರ. ಥರ್ಡ್ ಒನ್ ಬಂಡವಾಳಶಾಹಿಯ ನಡುವೆ ಸ್ಪರ್ಧೆ. ಇನ್ನೊಂದು ಯಾವುದು, ಕಾರ್ಮಿಕರ ದಂಗೆ. ಈ ನಾಲ್ಕು ಕಾರಣಗಳಿಂದ ಬಂಡವಾಳಶಾಹಿ ಸಂಪೂರ್ಣ ಏನಾಗ್ತಾನೆ, ಕುಸಿತ ಆಗುತ್ತಾನೆ ಎಂಬುದು ಕಾರ್ಲ್ ಮಾರ್ಕ್ಸನ ಅಭಿಮತ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಕಾರ್ಲ್ ಮಾರ್ಕ್ಸ್ ಅವರ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತದ ಪ್ರಮುಖ ಏಳು ಅಂಶಗಳು ಆಗಿವೆ. ಈಗ ಈ ಸಿದ್ಧಾಂತದ ಟೀಕೆ ಬಗ್ಗೆ ತಿಳಿದುಕೊಳ್ಳೋಣ. ಸಿದ್ಧಾಂತದ ಟೀಕೆಗಳು. ಒಂದು, ಕಾರ್ಮಿಕ ವರ್ಗದ ದುರ್ವ್ಯವಸ್ಥೆಯ ತಪ್ಪು ಕಲ್ಪನೆ.
ತಂತ್ರಜ್ಞಾನದ ಬಗೆಗೆ ಅಸಂಗತ ಭಾವನ, ಉದ್ಯಮ ಚಕ್ರಗಳ ವಿಶ್ಲೇಷಣೆ ತಪ್ಪು ಆಧಾರಿತವಾದದ್ದು, ಹೆಚ್ಚುವರಿ ಮೌಲ್ಯದ ಪರಿಭಾವನೆ ದೋಷಪೂರಿತವಾಗಿ ಕಂಡುಬರ್ತದೆ, ಲಾಭಗಳ ಕುಸಿತದ ಪ್ರವೃತ್ತಿಯ ಅಸ್ಪಷ್ಟ ರೂಪ, ಸಿಕ್ಸ್ತ್ ಒನ್ ಅಸಮಂಜಸವಾದ ಅರೆ ಅನುಭೋಗದ ಭಾವನೆಯನ್ನು ಇಟ್ಟುಕೊಳ್ಳಲಾಗಿದೆ. ಇಷ್ಟು ಕಾರ್ಲ್ ಮಾರ್ಕ್ಸ್ ಅವರ ಅಭಿವೃದ್ಧಿ ಸಿದ್ಧಾಂತ ಆಗಿದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.